ನಾವು ಇವತ್ತು ಕೇದಗೇರಿ ಗ್ರಾಮದಲ್ಲಿದ್ದೀವಿ, ಸೇವಂತಿಗೆಯ ಒಂದು ಹೊಲದಲ್ಲಿ. ಇವತ್ತು ನೋಡ್ಬೋದು, ಮಧುರಾ ಅಗ್ರಿಟೆಕ್ನ ಒಂದು ಔಷಧಿ ಅಲ್ಟ್ರಾ 2 ಆಗಲಿ ಮಾರ್ಕರ್ ಹೊಡೆದಿದ್ದಾರೆ. ಈ ರೈತರು ಏನಪ್ಪ ಅಂದರೆ, ನಾವು ಮೊದಲು ಒಂದು 20 ದಿನದ ಕೆಳಗಡೆ ಬಂದಾಗ ತಾವು ಅವರ ಒಂದು ಹೊಲದಲ್ಲಿ ಹೆಚ್ಚಿಗೆ ನುಸಿಯ ಹಾವಳಿ ಹೆಚ್ಚಾಗ್ಬಿಟ್ಟು ಭಾಳ ಕ್ವಾಲಿಟಿ ಹಾಳಾಗೋಗಿ ಎಲ್ಲ ಫಸ್ಟ್ ಕಟಿಂಗ್ ಮಾಡ್ದಲೇ ಅವ್ರು ಏನು ಮಾಡಿಬಿಟ್ಟಿದ್ರು ಅಂದರೆ ಎಲ್ಲ ತೆಗೆದಾಕ್ಬಿಟ್ಟಿದ್ರು ಇದಾಗ್ದಲೆ. ಆಮೇಲೆ ನಾವು ಬಂದು ಅವರಲ್ಲಿ ಸಂಪರ್ಕಿಸಿ ನಮ್ಮ ಒಂದು ಮಾರ್ಕರ್ ಹಾಗೂ ಅಲ್ಟ್ರಾ 2ನ ಅವರಿಗೆ ಸ್ಪ್ರೇಯಿಂಗ್ ಕೊಟ್ಟು ಹೇಳಿದ್ವಿ ಅವರಿಗೆ, ನೀವು 15 ದಿನದಲ್ಲಿ ನೋಡಿರಿ ಬರ್ತಕ್ಕಂಥ ಬಡ್ಸ್ ಏನಿದಾವೆ, ಈ ಬಡ್ಸ್ ಏನು ಆಗ್ತಾಯಿದ್ದಾವೆ ಅವು ಚೆನ್ನಾಗಿ ಬರುತ್ತೆ, ಹಾಗೆ ಅದರಲ್ಲಿದ್ದ ನಿಮಗೆ ನುಸಿಯ ಹಾವಳಿ ಕೂಡ ಕಡಿಮೆ ಆಗುತ್ತಂತ. ಫಸ್ಟಿಗೆ ಅವರು ಒಂದು ವಾರ ಆದಮೇಲೆ ನೋಡಿದ್ರೆ ಅವರಿಗೆ ನುಸಿ ಕಡಿಮೆ ಆಗಿಬಿಟ್ಟು ಬರ್ತಕ್ಕಂಥ ಬಡ್ಸ್ ಚೆನ್ನಾಗಾಗಿ ಓಪ್ನಿಂಗ್ ಆಗಲಿ ಚೆನ್ನಾಗಾಗಿದೆ. ಹಾಗೂ ಕಲರ್ ನೋಡ್ಬೋದು ನೀವು, ಒಳ್ಳೆ ಕಲರ್ ಹಾಗೂ ಶೈನಿಂಗ್ ಬರ್ತಾ ಇದೆ. ಇದು ಮಧುರಾ ಅಗ್ರಿಟೆಕ್ನ ನಮ್ಮ ಮಾರ್ಕರ್ ಹಾಗೂ ಅಲ್ಟ್ರಾ 2 ಒಂದು ಫಸ್ಟ್ ಸ್ಪ್ರೇ ಕೊಟ್ಟಿದ್ದಾರೆ. ಅದು ಈ ಒಂದು ಔಷಧಿನ ಹೊಡೆದಾದ್ಮೇಲೆ 15 ದಿನಗಳವರೆಗೂ ಯಾವ ಔಷಧಿ ಹೊಡೆಯೋದು ಬೇಕಾಗಲ್ಲ, ನುಸಿ ಕಡಿಮೆ ಆಗುತ್ತೆ. ಮತ್ತು ಅದು 15 ದಿನ ಆದಮೇಲೆ ಮತ್ತೆ ಆಲ್ಟರ್ನೇಟಿವ್ ನಾವು ಮಾರ್ಕರ್ ಮತ್ತು ಎಕ್ಸಾನ್ ಅಂತ ಹೇಳ್ತೀವಿ, ಅದನ್ನು ಸ್ಪ್ರೇ ಮಾಡ್ಬೋದು. ಅದು ಮಾಡೋದ್ರಲ್ಲಿಂದ ಮತ್ತೆ ಇನ್ನೂ ನಿಮಗೆ ನುಸಿಯನ್ನು ಹಾವಳಿಯನ್ನು ಕಂಟ್ರೋಲ್ ಮಾಡ್ಕೋಬೋದು. ಮುಂದೆ ಇನ್ನೂ ಬೇಸಿಗೆಯಲ್ಲಿ ಈ ನುಸಿ ಹಾವಳಿ ಹೆಚ್ಚಿಗೆ ಆಗೋದ್ರಲ್ಲಿಂದ ನಾವೇನಪ್ಪ ಅಂದರೆ ಸರಿಯಾದ ಸಮಯದಲ್ಲಿ ಔಷಧಿಗಳನ್ನ ಸ್ಪ್ರೇ ಮಾಡಿಬಿಟ್ರೆ ನಮಗೆ ಕ್ವಾಲಿಟಿ ನಮಗೆ ಹೂವು ಬರುತ್ತೆ, ಹಾಗೆ ಶೈನಿಂಗ್ ಕೂಡ ಬರುತ್ತೆ. ಸೊ ತಾವುಗಳೆಲ್ಲ ಮಧುರಾ ಅಗ್ರಿಟೆಕ್ನ ಅಲ್ಟ್ರಾ 2 ಮಾರ್ಕರ್ ಮತ್ತು ಎಕ್ಸಾನ್ನ ಉಪಯೋಗಿಸಿ ತಮ್ಮ ಬೆಳೆಗಳಲ್ಲಿ ತಮ್ಮ ಹೂವು ಹೆಚ್ಚಿನ ಕಲರು ಹಾಗೂ ಶೈನಿಂಗ್ ಬರ್ತಕ್ಕಂಥ ಹೂವುಗಳನ್ನ ಬೆಳೆದು ಹೆಚ್ಚಿನ ಬೆಲೆ ತೆಗೆದುಕೊಳ್ಬೇಕಂತೇಳಿ ನಾನು ತಮಗೆಲ್ಲ ಕೇಳ್ಕೊಳ್ತೇನೆ.